ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು 8ನೇ ತರಗತಿಯ ಗಣಿತ ಪಠ್ಯ ಪುಸ್ತಕದ ಘನಗಳು ಮತ್ತು ಘನಮೂಲಗಳು ಪಾಠದ ಲೆಕ್ಕಗಳನ್ನ ಬಿಡಿಸೋಣ. ಪ್ರಶ್ನೆಯನ್ನ ತಿಳಿದುಕೊಳ್ಳೋಣ. ಕೆಳಗಿನ ಸಂಖ್ಯೆಗಳ ಘನಮೂಲವನ್ನು ಅವಿಭಾಜ್ಯ ಅಪವರ್ತನಗಳ ವಿಧಾನದಿಂದ ಕಂಡುಹಿಡಿಯಿರಿ ಅಂತೇಳಿ ಇದೆ. ಹಾಗಾದ್ರೆ ಇಲ್ಲೊಂದು ಸಂಖ್ಯೆಯನ್ನು ಕೊಟ್ಟಿದ್ದಾರೆ ನೋಡಿ, 1,75,616. ಈ ಸಂಖ್ಯೆಯ ಘನಮೂಲವನ್ನ ಕಂಡುಹಿಡಬೇಕಾಗಿದೆ. ಅದನ್ನ ಯಾವ ವಿಧಾನದಿಂದ? ಅವಿಭಾಜ್ಯ ಅಪವರ್ತನಗಳ ವಿಧಾನದಿಂದ. ಈಗಾಗಲೇ ನಾವು ಅವಿಭಾಜ್ಯ ಅಪವರ್ತನಗಳು ಅಂದ್ರೆ ಏನಂತ ತಿಳ್ಕೊಂಡೇವಿ? ಒಂದು ಸಂಖ್ಯೆ ಅದೇ ಸಂಖ್ಯೆಯಿಂದ ಮಾತ್ರ ಭಾಗ ಹೋಗ್ತಾ ಇರಬೇಕು. ಅಂತ ಸಂಖ್ಯೆಗಳಿಗೆ ನಾವು ಅವಿಭಾಜ್ಯ ಅಪವರ್ತನಗಳು ಅಂತೇಳಿ ಕರಿತೀವಿ. ಅವುಗಳ ಸಹಾಯ ತೆಗೆದುಕೊಂಡು ಈ ಲೆಕ್ಕವನ್ನ ನಾವು ಬಿಡಿಸಬಹುದು. ನೋಡಿ, ಈ ಲೆಕ್ಕವನ್ನ ಈ ರೀತಿಯಾಗಿ ಬಿಡಿಸೋಣ. ಮೊದಲನೇದಾಗಿ ಈ ಸಂಖ್ಯೆಯನ್ನ ಬರೆದುಕೊಳ್ಳೋಣ, 1,75,616. ಇದೊಂದು ಇಲ್ಲಿ ಬಿಡಿ ಸ್ಥಾನದಲ್ಲಿ 0, 2, 4, 6 ಅಥವಾ 8 ಬಂದಿದ್ರೆ ಅದಕ್ಕೆ ನಾವು ಸಮಸಂಖ್ಯೆ ಅಂತ ಹೇಳ್ತೀವಿ. ಎಲ್ಲಾ ಸಮಸಂಖ್ಯೆಗಳು 2ರಿಂದ ಭಾಗ ಹೋಗ್ತಾ ಇದ್ದಾವೆ. ಹಾಗಾದ್ರೆ ಇದನ್ನ 2ರಿಂದ ಭಾಗಿಸೋಣ. 2 ಅನ್ನುವಂಥದ್ದು ಒಂದು ಏನಾಗಿದೆ? ಅವಿಭಾಜ್ಯ ಅಪವರ್ತನವಾಗಿದೆ. ನೋಡಿ, 17 ಇದೆ. 2 ಎಂಟ್ಲೆ 16, 1 ಉಳಿತು, 15 ಆತು. 2 ಏಳೆ 14, 1 ಉಳಿತು, 16 ಆಯ್ತು. 2 ಎಂಟ್ಲೆ 16. ಈಗ ನೋಡಿ, ಇಲ್ಲಿ ಒಂದಿದೆ, ಎರಡಕ್ಕಿಂತ ಸಾಲಿದೆ. ಹಾಗಾಗಿ ಇಲ್ಲಿ ನಾವೇನ್ ಮಾಡ್ಕೋಬೇಕು? ಸೊನ್ನೆಯನ್ನ ಇಟ್ಕೊಂಡು ಮುಂದಿನ ಸಂಖ್ಯೆಯನ್ನ ಇಳಿಸ್ಕೋಬೇಕು. ಈಗ ಎಷ್ಟಾಯ್ತು? 16 ಆಯ್ತು. 2 ಎಂಟಲೆ, ಹೌದಾ? 2 ಎಂಟ್ಲೆ 16. ಈಗ ಮತ್ತೆ 2ರಿಂದ ಭಾಗಿಸೋಣ. 2 ನಾಲ್ಕಲೆ 8, ಹೌದಾ? 2 ಮೂರ್ಲೆ 6, ಕೈಲ 1 ಉಳಿತು, 18 ಆಯ್ತು. 2 ಒಂಬತ್ಲೆ 18, 0 0, 2 ನಾಲ್ಕಲೆ 8, ಹೌದಾ? ಈಗ ಮತ್ತೆ 2ರಿಂದ ಭಾಗಿಸೋಣ. 2 ಎರಡ್ಲೆ 4, 2 ಒಂದ್ಲೆ 2, ಮೂರರಲ್ಲಿ ಎರಡನ್ನ ಕಳೆದಾಗ 1 ಉಳಿತು, 19 ಆಯ್ತು. 2 ಒಂಬತ್ಲೆ 18, 1 ಉಳಿತು, 10 ಆಯ್ತು. 2 ಐದಲೆ 10, 2 ಎರಡ್ಲೆ 4, ಹೌದು. ಮತ್ತೆ ಸಮಸಂಖ್ಯೆ, ಮತ್ತೆ 2ರಿಂದ ಭಾಗಿಸೋಣ. 2 ಒಂದ್ಲೆ 2, ಒಂದಿದೆ. ಒಂದ್ ಅನ್ನುವಂಥದ್ದು ಎರಡಕ್ಕಿಂತ ಸಾಂದು ಹತ್ತುದಿಲ್ಲ, ಹಾಗಾಗಿ 0 ಇಟ್ಕೋಬೇಕು. ಮುಂದೆ ಎಷ್ಟಿದೆ? ಒಂಬತ್ತನ್ನ ಇಳಿಸ್ಕೊಂಡಾಗ 19 ಆಯ್ತು. 2 ಒಂಬತ್ಲೆ 18, 1 ಉಳಿತು, ಎಷ್ಟಾಯ್ತು? 15 ಆಯ್ತು. 2 ಏಳಲೆ 14, 1 ಉಳಿತು, 12 ಆಗ್ತಾ ಇದೆ. 2 ಆರ್ಲೆ, ಹೌದಾ? ಈ ರೀತಿಯಾಗಿ ನಾವು ಲೆಕ್ಕವನ್ನ ಮುಂದುವರ್ಸೋಣ.
ಮತ್ತೆ ಎರಡರಿಂದ ಎರಡು ಐದ್ಲೆ 10, ಎರಡು ನಾಲ್ಕಲೆ ಎಂಟು, ಒಂದು ಉಳಿತು, 17 ಆಯ್ತು. ಎರಡು ಎಂಟ್ಲೆ 16, ಒಂದು ಉಳಿತು, 16 ಆಯ್ತು. ಮತ್ತೆ ಎರಡು ಎಂಟ್ಲೆ 16, ಹೌದಾ? ಮತ್ತೆ ಎರಡರಿಂದ ಎರಡು ಎರಡ್ಲೆ ನಾಲ್ಕು, ಒಂದು ಉಳಿತು, 14 ಆಯ್ತು. ಎರಡು ಏಳೆ, ಮತ್ತೆ ಎರಡು ನಾಲ್ಕಲೆ, ಎರಡು ನಾಲ್ಕಲೆ. ಹೀಗೆ ನಮಗೆ ಒಂದು ಲಾಸ್ಟ್ ಕೊನೆಯಲ್ಲಿ ಒಂದು ಬರುವವರೆಗೂ ಈ ಲೆಕ್ಕವನ್ನು ಹಾಗೆ ಮಾಡ್ತಾ ಹೋಗ್ಬೇಕು. ಈಗ ನೋಡಿ, ಮತ್ತೆ ಎರಡರಿಂದ ಎರಡು ಒಂದ್ಲೆ ಏಳಿದೆ, ಎರಡು ಮೂರ್ಲೆ ಆರು, ಒಂದು ಉಳಿತು, 14 ಆಯ್ತು. ಮತ್ತೆ ಏಳಲೆ ಎರಡ ಎರಡ್ಲೆ. ಮತ್ತೆ ಎರಡರಿಂದ ಎರಡು ಆರ್ಲೆ 12, ಒಂದು ಉಳಿತು, 17 ಆಯ್ತು. ಎರಡು ಎಂಟ್ಲೆ 16, 16 ಆದ್ರೆ ಒಂದು ಉಳಿತು, 12, ಎರಡ ಆರ್ಲೆ. ಮತ್ತೆ ಎರಡರಿಂದ ಬಳಸೋಣ. ಎರಡ ಮೂರ್ಲೆ, ಎರಡು ಮೂರ್ಲೆ ಆರು, ಎರಡ ನಾಲ್ಕಲೆ, ಎರಡು ನಾಲ್ಕಲೆ ಎಂಟು, ಎರಡ ಮೂರ್ಲೆ ಆರು. ಮುಂದಿನ ಹಂತಗಳನ್ನ ನಾನು ಇಲ್ಲಿ ಬರ್ಕೊಳ್ತಾ ಇದ್ದೀನಿ. ಇಲ್ಲಿ ಎಷ್ಟಿದೆ ನೋಡಿ, 343. ಹಾಗಾದ್ರೆ ನೋಡಿ, ಇಲ್ಲಿವರೆಗೆ ಸಮಸಂಖ್ಯೆಗಳು ಬಂದಿದ್ವಿ, ಇಲ್ಲೇ ಬೆಸ ಸಂಖ್ಯೆ ಬಂದಿದೆ. ಹಾಗಾದ್ರೆ ಈ ಸಂಖ್ಯೆ ಯಾವುದರಿಂದ ಭಾಗ ಹೋಗ್ತಾ ಇದೆ ಅನ್ನೋದನ್ನ ಮೊದಲು ನಾವು ತಿಳಿದುಕೊಳ್ಳೋಣ. ಈಗ ನೋಡಿ, ಎರಡರಿಂದ ಅಂತೂ ಇದು ಭಾಗ ಹೋಗೋದಿಲ್ಲ, ಐದರಿಂದ ಭಾಗ ಹೋಗೋದಿಲ್ಲ, ನಾಲ್ಕರಿಂದ ಕೂಡ ಭಾಗ ಹೋಗೋದಿಲ್ಲ, ಹೌದಾ? ಅದೇ ರೀತಿಯಲ್ಲಿ ಮೂರರಿಂದ ಕೂಡ ಭಾಗ ಹೋಗೋದಿಲ್ಲ. ಯಾಕಂದ್ರೆ ಅಷ್ಟು ಕಡೆ ಮೂರು ಬಂದಿದ್ರೆ ಮೂರ್ ಒಂದ್ಲೆ ಮೂರು, ಮೂರ್ ಒಂದ್ಲೆ ಮೂರು, ಮೂರ್ ಒಂದ್ಲೆ ಮೂರು ಭಾಗ ಹೋಗ್ತಿತ್ತು. ಹಾಗಾಗಿ ನೆಕ್ಸ್ಟ್ ಯಾವ್ದಂತ ಪ್ರಯತ್ನ ಮಾಡೋಣ ಅಂದ್ರೆ ಏಳರಿಂದ ನೋಡೋಣ. 34, ಏಳು ಐದ್ಲೆ 35 ಆಗ್ತಾ ಇದೆ. ಹಾಗಾದ್ರೆ ಏಳು ನಾಲ್ಕಲೆ ಎಷ್ಟು? 28, ಆರು ಉಳಿತು, ಮುಂದೆ ಮೂರಿದೆ, 63, ಏಳು ಒಂಬತ್ಲೆ 63, ಹೌದಾ? 49 ಅನ್ನುವಂಥದ್ದು ಏಳು ಮಗ್ಗಿಯಲ್ಲಿದೆ. ಹಾಗಾಗಿ ಏಳು ಏಳೆ 49. ಆಮೇಲೆ ಎಷ್ಟು ಬರ್ತಾ ಇದೆ? ಏಳು ಒಂದ್ಲೆ ಏಳು. ನೋಡಿ, ಇಲ್ಲಿ ನಮ್ಮ ಕೊನೆಯಲ್ಲಿ ಎಷ್ಟು ಬಂತು? ಒಂದು ಬಂತು. ಇಲ್ಲಿವರೆಗೂ ಕೂಡ ನಾವು ಈ ಲೆಕ್ಕವನ್ನ ಮುಂದುವರಿಸಬೇಕು. ಈಗ ಕೊಟ್ಟಂತ ಸಂಖ್ಯೆಗಳನ್ನ ಗುಣಾಕಾರ ರೂಪದಲ್ಲಿ ಬರೆದುಕೊಳ್ಳೋಣ. ಮೊದಲನೇದಾಗಿ ಈ ಎರಡುಗಳು ಎಷ್ಟು ಅಂತ ಲೆಕ್ಕ ಹಾಕೋಣ. 1, 2, 3, 4, 5, 6, 7, 8, 9. 2 ಗುಣಿಸು 2 ಗುಣಿಸು 2 ಗುಣಿಸು 2 ಗುಣಿಸು 2, ಹೌದಾ? ಗುಣಾಕಾರ 2 ಗುಣಿಸು 2 ಗುಣಿಸು 2. ಆಮೇಲೆ ಒಟ್ಟ 9 ಆದವು. ಆಮೇಲೆ ಏಳುಗಳು 3 ಸಲ ಇದಾವೆ. 7 ಗುಣಿಸು 7 ಗುಣಿಸು 7. ನೋಡಿ, ಈಗ ಮೂರರದ್ದು ಒಂದೊಂದು ಗುಂಪು ಮಾಡೋಣ. 2 ಗುಣಿಸು 2 ಗುಣಿಸು 2, ಇದೊಂದು ಗುಂಪು, ಆಮೇಲೆ ಇದೊಂದು ಗುಂಪು, ಆಮೇಲೆ ಇದೊಂದು ಗುಂಪು, ಇದೊಂದು. ಈ ರೀತಿಯಲ್ಲಿ ನಾವು ಮೂರರದ್ದು ಒಂದೊಂದು ಗುಂಪು ಮಾಡಿದೀವಿ. ಈಗ ಒಂದೊಂದು ಗುಂಪಿನಿಂದ ಒಂದೊಂದು ಸಂಖ್ಯೆಯನ್ನ ತೆಗೆದುಕೊಳ್ಳೋಣ. ಈ ಗುಂಪಿನಿಂದ ಎರಡನ್ನು ತೆಗೆದುಕೊಳ್ಳೋಣ, ಹೌದಾ? ಈ ಗುಂಪಿನಿಂದ ಒಂದೆರಡು, ಈ ಗುಂಪಿನಿಂದ ಒಂದೆರಡು, ಈ ಗುಂಪಿನಿಂದ ಏಳು, ಹೌದಾ? ಇಲ್ಲಿ ಏಳು ಇದೆಯಲ್ಲ, ಅದಕ್ಕಾಗಿ ನಾನು ಏಳು ತೆಗೆದುಕೊಳ್ಬೇಕು. ಈಗ ಇವನಷ್ಟು ಗುಣಿಸ್ಬಿಡೋಣ. ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎಂಟು ಏಳೆ 56. ಹಾಗಾದ್ರೆ ನಮಗೆ ಬೇಕಾದಂತ ಉತ್ತರ ಯಾವ್ದಂದ್ರೆ 56. 1,75,616ರ ಘನಮೂಲ ಎಷ್ಟಾಗ್ತಾ ಇದೆ? 56. ಆದ್ದರಿಂದ 1,75,616 ಈ ಸಂಖ್ಯೆಯ ಘನಮೂಲ is to 56. ಈ ಲೆಕ್ಕವನ್ನ ಈ ರೀತಿಯಾಗಿ ನಾವು ಬಿಡಿಸಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.